ಪ್ರಶ್ನೆ ನೂರೈವತ್ತೊಂದು, ಹಣ್ಣುಗಳನ್ನು ಪಕ್ವಗೊಳಿಸಲು ಉಪಯೋಗಿಸುವ ಅನಿಲ ಯಾವುದು? ಎಥಿಲೀನ್. ಪ್ರಶ್ನೆ ನೂರೈವತ್ತೆರಡು, ಪ್ರಪಂಚದ ಅತ್ಯಂತ ಹೆಚ್ಚು ಒತ್ತಡ ಪ್ರದೇಶ ಯಾವುದು? ಇರುಕುಟಸ್ಕ್. ಪ್ರಶ್ನೆ ಐವತ್ ನೂರೈವತ್ತ್ಮೂರು, ವಾಯುಮಂಡಲವನ್ನು ಅಂತರಿಕ್ಷದಿಂದ ಬೇರ್ಪಡಿಸುವ ಸ್ತರ ಯಾವುದು? ಕಾಂತತ್ವ ಮಂಡಲ. ಪ್ರಶ್ನೆ ನೂರೈವತ್ನಾಲ್ಕು, ಐಸೋಬಾರ್ ರೇಖೆಗಳು ಯಾವುದಕ್ಕೆ ಸಂಬಂಧಿಸಿದೆ? ಒತ್ತಡ. ಪ್ರಶ್ನೆ ನೂರೈವತ್ತೈದು, ಅರೋರಾ ಬೊರಿಯಾಲಿಸ್ ಯಾವ ಸ್ತರದಲ್ಲಿ ಕಂಡುಬರುತ್ತದೆ? ಅಯಾನುಮಂಡಲದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ನೂರೈವತ್ತಾರು, ಭೂಮಿಯ ಮೇಲೆ ಸರಾಸರಿ ಆಲ್ಬಿಡೋ ಪ್ರಮಾಣ ಎಷ್ಟು? ಉತ್ತರ ಮೂವತ್ತೊಂದು ಪರ್ಸೆಂಟ್. ಕೊರಿಯಾಲಿಸ್ ನಿಯಮ ಯಾವುದಕ್ಕೆ ಸಂಬಂಧಿಸಿದೆ? ಗಾಳಿಯ ದಿಕ್ಕಿಗೆ ಸಂಬಂಧಿಸಿದೆ. I T C Z ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಡೋಲ್ಡ್ರಮ್. ಪ್ರಶ್ನೆ ನೂರೈವತ್ತೊಂಬತ್ತು, ಆನಿಮೀಡಿಯರ್ ಯಾವುದಕ್ಕೆ ಸಂಬಂಧಿಸಿದೆ? ಪ್ರಶ್ನೆ ನೂರೈವತ್ತೊಂಬತ್ತು, ಆನಿಮೋಡೋಮೀಟರ್ ಯಾವುದಕ್ಕೆ ಸಂಬಂಧಿಸಿದೆ? ಗಾಳಿಯ ವೇಗ. ಪ್ರಶ್ನೆ ನೂರ ಅರವತ್ತು, ಅಶ್ವ ಕುದುರೆ ಅಕ್ಷಾಂಶ ಯಾವುದು? ಇಪ್ಪತ್ತ್ಮೂರುವರೆ ಮೂವತ್ತೈದು ಡಿಗ್ರಿ ಉತ್ತರ ದಕ್ಷಿಣ ಅಕ್ಷಾಂಶ. ಪ್ರಶ್ನೆ ನೂರ ಅರವತ್ತೊಂದು, ಫೆರಲ್ಸ್ ಸೇಲ್ಸ್ ಯಾವುದಕ್ಕೆ ಸಂಬಂಧಿಸಿದೆ? ವೆಸ್ಟರ್ಲೀಸ್ಗೆ ಸಂಬಂಧಿಸಿದೆ. ಪ್ರಶ್ನೆ ನೂರ ಅರವತ್ತೆರಡು, ಬ್ರೇಕ್ ಫಿಲ್ಟರ್ ಸ್ಥಳೀಯ ಗಾಳಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಆಸ್ಟ್ರೇಲಿಯಾ. ಉತ್ತರ ಆಸ್ಟ್ರೇಲಿಯಾ. ಹರಿಕೇನ ಚಂಡಮಾರುತಗಳು ಯಾವ ಸಾಗರದಲ್ಲಿ ಉತ್ತಮಗೊಳ್ಳುತ್ತದೆ? ಉತ್ತರ ಪೆಸಿಫಿಕ್. ಅತಿ ಹೆಚ್ಚು ಮಳೆ ಸುರಿಯುವ ಮೋಡಗಳು ಯಾವುದು? ಕ್ಯುಮುಲೋನಿಂಬಸ್. ಕಾಮನಬಿಲ್ಲು ನಿರ್ಮಾಣವಾಗಲು ಕಾರಣ ಬೆಳಕಿನ ವಕ್ರೀಭವನ. ಭಾರತ ಸ್ಥಳೀಯ ಗಾಳಿ ಯಾವುದು? ಲೂ. ಆಮ್ಲಮಳೆಗೆ ಕಾರಣವಾಗುವ ಆಮ್ಲಮಳೆಗೆ ಕಾರಣ ಯಾವುದು? ಗಂಧಕದ ಡೈಆಕ್ಸೈಡ್. ಪ್ರಶ್ನೆ ನೂರ ಅರವತ್ತೆಂಟು, ಅತ್ಯಂತ ಎತ್ತರವಾದ ಮೋಡಗಳು ಯಾವುದು? ಸೈರಸ್. ಚಿನುಕ ಶೀತಗಾಳಿ ಯಾವ ಪರ್ವತಗಳಲ್ಲಿ ಬೀಸುತ್ತದೆ? ರಾಕಿ ಪರ್ವತ. ಪ್ರಶ್ನೆ ನೂರ ಎಪ್ಪತ್ತು, ಐಸೋನಿಫ್ ರೇಖೆಗಳು ಯಾವುದಕ್ಕೆ ಸಂಬಂಧಿಸಿದೆ? ಮೋಡು. ಪ್ರಶ್ನೆ ನೂರ ಎಪ್ಪತ್ತೊಂದು, ವಾಯುಗುಣ ವಿಂಗಡಣೆಯಲ್ಲಿ ಮೊದಲು ಇಂಗ್ಲಿಷ್ ಸಂಕೇತಾಕ್ಷರಗಳನ್ನು ಬಳಸಿದವರು ಯಾರು? Koppens. Katrina, Sandy, Matthew, Irene ಇವು ಇವು ಏನು? ಇವು ಚಂಡಮಾರುತಗಳು. ಕೃತಕ ಮಳೆಗೆ ಕಾರಣವಾಗುವ ಅನಿಲ ಯಾವುದು? Silver iodide.
ವಿಲ್ಲಿ ವಿಲ್ಲಿ ಚಂಡಮಾರುತಗಳು ಯಾವ ದೇಶದಲ್ಲಿ ಕಂಡುಬರುತ್ತದೆ? ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ತೇವಾಂಶವನ್ನು ಅಳೆಯುವ ಅಳೆಯುವ ಸಾಧನ ಯಾವುದು? ಹೈಡ್ರೋಮೀಟರ್ ಹೈಗ್ರೋಮೀಟರ್. ಚಂಡಮಾರುತಗಳು ಭಾರತದ ಯಾವ ಕರಾವಳಿಗೆ ಹೆಚ್ಚು ಅಪ್ಪಳಿಸುತ್ತದೆ? ಪೂರ್ವ ಕರಾವಳಿಗೆ ಹೆಚ್ಚು ಅಪ್ಪಳಿಸುತ್ತದೆ. ಪರಿಸರಣ ಮಳೆ ಮಳೆ ಭೂಮಿಯ ಮೇಲೆ ಯಾವ ಪ್ರದೇಶದಲ್ಲಿ ಆಗುವುದು? ಉತ್ತರ, ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಆಗುತ್ತೆ. ಥಾರಂತ ವೈಟ್ ರವರ ವಾಯುಗುಣ ವಿಂಗಡಣೆಯಲ್ಲಿ ಯಾವುದಕ್ಕೆ ಮಹತ್ವ ಕೊಡಲಾಗಿದೆ? ಆವಿಯಾಗುವಿಕೆ. ನೆಫಾಲಜಿ ಯಾವುದರ ಅಧ್ಯಯನ? ಮೋಡಗಳ ಅಧ್ಯಯನ. ಪ್ರಶ್ನೆ ನೂರ ಎಂಬತ್ತು, ಅಬ್ಬರ ಗಾಳಿ, ಉಗ್ರಗಾಳಿ, ಅರಚುವ ಗಾಳಿ ಇವು ಯಾವ ಪ್ರಕಾರದ ಗಾಳಿಗಳಾಗಿದೆ? ವೆಸ್ಟಿಲಿಸ್. ಪ್ರಶ್ನೆ ಪ್ರಶ್ನೆ ನೂರ ಎಂಬತ್ತೊಂದು, ಸಮಭಾಜಕ ವೃತ್ತದ ತೇವಯುತ ವಾಯುಗುಣ ಯಾವ ಸಂಕೇತಾಕ್ಷರದಿಂದ ತೋರಿಸಲಾಗಿದೆ? A F. ಪ್ರಶ್ನೆ ನೂರ ಎಂಬತ್ತೊಂದು, ಸಮಭಾಜಕ ವೃತ್ತದ ತೇವಯುತ ವಾಯುಗುಣವನ್ನು ಯಾವ ಸಂಕೇತಾಕ್ಷರದಿಂದ ತೋರಿಸಲಾಗಿದೆ? A F. ಸಾಗರ ಸಮುದ್ರ ನೀರಿನ ಆಳವನ್ನು ಅಳೆಯುವ ಸಾಧನ ಯಾವುದು? ಪ್ಯಾಥೋಮೀಟರ್. ದಕ್ಷಿಣ ಅಮೆರಿಕ ಹಾಗೂ ಅಂಟಾರ್ಟಿಕಾ ಖಂಡದಲ್ಲಿ ಬೇರ್ಪಡಿಸುವ ಜಲಸಂಧಿ ಯಾವುದು? Drake passage. ಪ್ರಪಂಚದ ಏಕೈಕ ಜಲಗಡಿ ಹೊಂದಿರುವ ಸಮುದ್ರ ಯಾವುದು? ಸಾರ್ಗಾಸೋ ಸಮುದ್ರ. ಮಾನ್ಸೂನ್ ವಾಯುಗುಣವನ್ನು ಯಾವ ಸಂಕೇತಾಕ್ಷರದಿಂದ ತೋರಿಸುವರು? A M. ಡೋಲ್ಡ್ರಮ್ ಯಾವ ಅಕ್ಷಾಂಶದ ಮಧ್ಯದಲ್ಲಿದೆ? ಸೊನ್ನೆ ಡಿಗ್ರಿ ಮೈನಸ್ ಐದು ಡಿಗ್ರಿ ಉದ್ದ ಉತ್ತರ ದಕ್ಷಿಣ ಅಕ್ಷಾಂಶದಲ್ಲಿ ಹೊಂದಿದೆ. ಐಸೋಪಾತ್ ರೇಖೆಗಳು ಯಾವುದಕ್ಕೆ ಸಂಬಂಧಿಸಿದೆ? ಸಮುದ್ರಗಳಿಗೆ ಸಂಬಂಧಿಸಿದೆ. ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿಗಳು ಯಾವ ದೇಶಗಳಿಗೆ ಬೇರ್ಪಡಿಸಲಾಗುತ್ತದೆ? ಭಾರತ ಮತ್ತು ಶ್ರೀಲಂಕಾ. ಖಾರಿ ರಾಷ್ಟ್ರಗಳ ದ್ವೀಪ ರಾಷ್ಟ್ರ ಯಾವುದು? ಬಹ್ರೇನ್. ಪ್ರಶ್ನೆ ನೂರ ತೊಂಬತ್ತು, ಟೆಲಿಗ್ರಾಫಿಕ್ ಪ್ರಸ್ಥಭೂಮಿ ಯಾವ ಸಾಗರದಲ್ಲಿದೆ? ಅಟ್ಲಾಂಟಿಕ್ ಸಾಗರದಲ್ಲಿದೆ. ಬಾರ್ಬುಡಾ ಟ್ರಿಯಾಂಗಲ್ ಅಟ್ಲಾಂಟಿಕ್ ಸಾಗರ ಯಾವ ಭಾಗದಲ್ಲಿದೆ? ವಾಯುವ್ಯ ಭಾಗದಲ್ಲಿ ಇದೆ. ಚಾಲೆಂಜರ ತಗ್ಗು ಯಾವ ಸಾಗರದಲ್ಲಿದೆ? ಪೆಸಿಫಿಕ್ ಸಾಗರದಲ್ಲಿದೆ. ಸಾಗರಗಳ ನೀರಿನ ಮೇಲ್ಮೈ ಸರಾಸರಿ ಉಷ್ಣಾಂಶ ಎಷ್ಟಿದೆ? ಇಪ್ಪತ್ತಾರು ಪಾಯಿಂಟ್ ಏಳು ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ತೊಂಬತ್ನಾಲ್ಕು, ಸಾಗರ ಸಮುದ್ರಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಲವಣಾಂಶ ಯಾವುದು? Sodium chloride. ಪ್ರಶ್ನೆ ನೂರ ತೊಂಬತ್ತೈದು, ಡಾಗರ ಬ್ಯಾಂಕ್ ಹಾಗೂ ಗ್ರ್ಯಾಂಡ್ ಬ್ಯಾಂಕ್ ಖಂಡಾವರಣ ಪ್ರದೇಶಗಳು ಯಾವ ಸಾಗರದಲ್ಲಿದೆ? ಅಟ್ಲಾಂಟಿಕ್ ಸಾಗರದಲ್ಲಿದೆ. ಡಿಯಾಗೋ ಗಾರ್ಸಿಯಾ ದ್ವೀಪ ಯಾವ ಸಾಗರದಲ್ಲಿದೆ? ಹಿಂದೂ ಮಹಾಸಾಗರ. ಖಂಡಾವರಣ ಪ್ರದೇಶ ಸರಾಸರಿ ಆಳವೆಷ್ಟು? ನೂರು ಫ್ಯಾಥಮ್. ಸಾಗರ ಲವಣಾಂಶಕ್ಕೆ ಮೂಲ ಯಾವುದು? ಖಂಡಗಳು. ಪೆಸಿಫಿಕ್ ಸಾಗರ ಸರಾಸರಿ ಆಳ ಎಷ್ಟಿದೆ? ನಾಲ್ಕು ಸಾವಿರದ ಐನೂರ ಎಪ್ಪತ್ತೈದು ಮೀಟರ್. ಪ್ರಶ್ನೆ ಇನ್ನೂರು, ಐಸೋಹಲೈನ್ ಯಾವುದಕ್ಕೆ ಸಂಬಂಧಿಸಿದೆ? ಲವಣಾಂಶಕ್ಕೆ ಸಂಬಂಧಿಸಿದೆ. ಅತಿ ಹೆಚ್ಚು ನೀರಿನ ಸಾಂದ್ರತೆ ಹೊಂದಿರುವ ಸಮುದ್ರ ಯಾವುದು? ಮೃತ್ಯು. ಥರ್ಮೋಕ್ಲೈನ್ ವಲಯ ಆಳ ಎಷ್ಟಿದೆ? ಇನ್ನೂರರಿಂದ ಐನೂರು ಮೀಟರ್ ಇದೆ. ಚಾಲೆಂಜರ ಡಾಲ್ಫಿನ್ ಶ್ರೇಣಿ ಯಾವ ಸಾಗರದಲ್ಲಿದೆ? ಅಟ್ಲಾಂಟಿಕ್ ಸಾಗರದಲ್ಲಿದೆ. ಪ್ರಶ್ನೆ ಇನ್ನೂರ ನಾಲ್ಕು, ಉತ್ತರ ಸಮುದ್ರ ಹಾಗೂ ಇಂಗ್ಲಿಷ್ ಕಾಲುವೆಗಳು ಜೋಡಿಸುವ ಜಲಸಂಧಿ ಯಾವುದು? ಡೋವರ. ಪ್ರಶ್ನೆ ಇನ್ನೂರೈದು, ಹಿಮನದಿಗಳು ಯಾವ ಯುಗದಲ್ಲಿ ನಿರ್ಮಾಣಗೊಳ್ಳುತ್ತದೆ? ಪ್ಲೀಸ್ಟೋಸಿನ್ ಯುಗ. ಕೆಂಪು ಸಮುದ್ರ ಯಾವುದಕ್ಕೆ ಉದಾಹರಣೆಯಾಗಿದೆ? ಸೀಳು ಕಣಿವೆಗೆ ಉದಾಹರಣೆಯಾಗಿದೆ. ಪ್ರಶ್ನೆ ಇನ್ನೂರೇಳು, ವಾಯು ಮಾಲಿನ್ಯ ಮೂಲ ಕಾರಣ ಯಾವುದು? ಗಂಧಕದ ಡೈಆಕ್ಸೈಡ್. ಪ್ರಶ್ನೆ ಇನ್ನೂರ ಎಂಟು, ಸಾಗರಗಳ ಅಂದಾಜು ಎಷ್ಟು ವರ್ಷಗಳ ಹಿಂದೆ ಉಗಮಗೊಳ್ಳುತ್ತದೆ? ನೂರೈವತ್ತು ಮಿಲಿಯನ್. ಪ್ರಶ್ನೆ ಇನ್ನೂರೊಂಬತ್ತು, ಅತಿ ಹೆಚ್ಚು ಲವಣಾಂಶ ಹೊಂದಿರುವ ಸಾಗರ ಯಾವುದು? ವ್ಯಾನ್ ಸರೋವರ. ಸಾಗರಗಳ ನೀರಿನ ಲವಣಾಂಶದ ಮೇಲೆ ಈ ಕೆಳಗಿನ ಯಾವ ಅಂಶ ಪ್ರಭಾವಿಸುವುದಿಲ್ಲ? ಉಬ್ಬರವಿಳಿತ. ಪಾಜಿಯಾ ಎಂಬ ಶಬ್ದ ಮೊಟ್ಟಮೊದಲು ಬಳಕೆ ಮಾಡಿದವರು ವೆಗೆನರ್. ಸ್ವಾಗ್ಲೆಗ್ಲೇಟ್ಸ್ ಮತ್ತು ಸ್ವಾಗ್ಲೆಗ್ಲೇಟ್ಸ್ ಸ್ವರೂಪ ಯಾವ ಪ್ರದೇಶದಲ್ಲಿ ಕಂಡುಬರುತ್ತದೆ? ಸುಣ್ಣದ ಕಲ್ಲು ಪ್ರದೇಶದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ಇನ್ನೂರ ಹದಿಮೂರು, ಸಾಗರಗಳ ಇಳಿಕೆ ಕ್ರಮ ದೊಡ್ಡ ಗಾತ್ರದಿಂದ ಸಣ್ಣ ಗಾತ್ರಕ್ಕೆ ಸರಿಯಾದ ಕ್ರಮ. ಉತ್ತರ ಪೆಸಿಫಿಕ್ ಅಂಡ್ ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್, ಹಿಂದೂ ಮಹಾಸಾಗರ, ಆರ್ಕಿಟೆಕ್. ಈ ಕ್ರಮದಲ್ಲಿ ಸಾಗರ ಇಳಿಕೆ ಕ್ರಮ ದೊಡ್ಡ ದೊಡ್ಡ ಗಾತ್ರದಿಂದ ಸಣ್ಣ ಗಾತ್ರಕ್ಕೆ ಸರಿಯಾದ ಕ್ರಮ. ಓಝೋನ್ ಅನಿಲ ನಾಶದಿಂದ ಆಗುವ ರೋಗ ಯಾವುದು? ಚರ್ಮದ ಕ್ಯಾನ್ಸರ್.